ಜಾತಿ ಹೆಸರಲ್ಲಿ ಕ್ರೈಸ್ತ ಧರ್ಮದ ಹೆಸರಿನ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ವಿಚಾರವಾಗಿ ಯಾದಗಿರಿಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ಪ್ರತಿಕ್ರಿಯೆ ನೀಡಿದ್ದಾರೆ. ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಜಾತಿ ಸಮೀಕ್ಷೆಯಲ್ಲಿ ಐವತ್ತೆರಡು ಹೊಸ ಕ್ರಿಶ್ಚಿಯನ್ ಜಾತಿಗಳ ಹೆಸರು ಉಲ್ಲೇಖಕ್ಕೆ ಛಲವಾದಿ ನಾರಾಯಣಸ್ವಾಮಿ ಸರ್ಕಾರದ ವಿರುದ್ಧ ಗರಂ ಆಗಿದ್ದಾರೆ. ಒಂದು ಧರ್ಮ ಬಿಟ್ಟು ಇನ್ನೊಂದು ಧರ್ಮಕ್ಕೆ ಸೇರಿದವರು ಆ ಧರ್ಮದವರೇ ಹೊರತು ಮತ್ತೆ ಅವರು ಹಳೆ ಧರ್ಮದವರು ಆಗೋದಿಲ್ಲ. ಹಿಂದೂ ಧರ್ಮ ಬಿಟ್ಟು ಕ್ರೈಸ್ತ ಧರ್ಮಕ್ಕೆ ಸೇರಿದ್ರೆ ಆತ ಕ್ರೈಸ್ತನೇ ಹೊರತು ಮತ್ತೆ ಹಳೆ ಧರ್ಮದವರು ಆಗೋದಿಲ್ಲ. ಯಾವುದೇ ಜಾತಿ ವ್ಯಕ್ತಿ ಹಿಂದೂ ಧರ್ಮ ಬಿಟ್ಟು ಕ್ರೈಸ್ತ ಧರ್ಮಕ್ಕೆ ಸೇರಿದ್ರೆ ಆತ ಕ್ರೈಸ್ತನೇ ಹೊರತು ಹಿಂದೂ ಕ್ರೈಸ್ತ ಆಗೋದಿಲ್ಲ. ಆಗ ಆ ರೀತಿ ಹೇಳಲು ಹೊರಟ್ಲೆ ಇಸ್ಲಾಂ ಧರ್ಮಕ್ಕೆ ಬಹಳ ಜನರು ಹಿಂದೆ ಸೇರ್ಕೊಂಡಿದ್ದಾರೆ. ಬಹಳ ಜನ ಸೇರಿದ್ದು ಅವರು ಈಗ ಮುಸ್ಲಿಂ ಆಗಿದ್ದಾರೆ ಹೊರತು ಔರಂಗಜೇಬನ ಕಾಲದಿಂದಲೂ ಹಿಡಿದು ಮುಸ್ಲಿಂ ಧರ್ಮಕ್ಕೆ ಸೇರಿದವರು ಮುಸ್ಲಿಂ ಹೊರತು ಹಿಂದೂ ಮುಸ್ಲಿಂ ಅಲ್ಲ. ಅಂದ್ರೆ ಕ್ರೈಸ್ತ ಧರ್ಮಕ್ಕೆ ಸೇರಿದವರು ಕ್ರೈಸ್ತರೇ ಆಗ್ತಾರೆ ಹೊರತು ಹಿಂದೂ ಕ್ರೈಸ್ತರಾಗುವುದಿಲ್ಲ. ಇದಕ್ಕೆ ಕ್ರೈಸ್ತರು ಜನರಿಗೆ ಉತ್ತರ ಕೊಡಬೇಕು. ನೀವು ಧಾರ್ಮಿಕವಾಗಿ ಸೇರಿಕೊಂಡ್ರೆ ಬ್ರಾಹ್ಮಣರಾಗಿ ಬಂದವರನ್ನ ಬ್ರಾಹ್ಮಣ ಕ್ರೈಸ್ತರು, ಒಕ್ಕಲಿಗ, ದಲಿತ, ಕುರುಬ ಕ್ರೈಸ್ತರು ಎಂದು ನಿಮ್ಮಲ್ಲಿ ಜಾತಿ ಇದೆಯಾ? ನಿಮ್ಮ ಧರ್ಮದಲ್ಲಿ ಈ ತರ ಜಾತಿ ಇದೆಯಾ? ಆ ರೀತಿ ಯಾಕೆ ಗುರುತಿಸ್ತೀರಿ? ಧರ್ಮ ಜಾತಿ ಹೆಸರಲ್ಲಿ ಕ್ರೈಸ್ತರನ್ನ ಗುರುತಿಸಲು ಅವಕಾಶ ಕೊಡಬಾರ್ದು. ಒಂದು ಬಾರಿ ಧರ್ಮ ಬಿಟ್ಟು ಹೋದ್ರೆ ಮುಗ್ದು ಹೋಯ್ತು. ಯಾವ ಧರ್ಮಕ್ಕೆ ಹೋಗ್ತಾರೋ ಅದೇ ಧರ್ಮದವರು ಅವರು ಹಿಂದೂ ಆಗಲು ಸಾಧ್ಯವಿಲ್ಲ. ಜಾತಿ ಧರ್ಮದ ಹೆಸರಲ್ಲಿ ಕ್ರೈಸ್ತರೆಂದು ಗುರುತಿಸಬಾರ್ದು. ಎಸ್ಸಿ ಎಸ್ ಟಿಯಲ್ಲಿ ಕೂಡ ಕ್ರೈಸ್ತ ಧರ್ಮ ಸೇರಿಸಿದ್ದಾರೆ. ಮೊನ್ನೆ ತಾನೇ ನೀವು ಮೀಸಲಾತಿ ಕೊಟ್ಟಿದ್ದೀರಿ, ಇದರಿಂದ ಮೀಸಲಾತಿಗೆ ಅರ್ಥ ಬರುವುದಿಲ್ಲ. ಅನೇಕರು ಕ್ರೈಸ್ತ ಧರ್ಮಕ್ಕೆ ಸೇರಿದ್ರು ಕೂಡ S C S T certificate ಪಡೆದಿದ್ದಾರೆ. ಕ್ರೈಸ್ತ ಧರ್ಮದವರು ಎಂದು ತೆಗೆದುಕೊಂಡ್ರೆ ಅವ್ರಿಗೆ ಎಸ್ ಸಿ ಸರ್ಟಿಫಿಕೇಟ್ ಸಿಗೋದಿಲ್ಲ. ಇದು ಬಹಳ ದೊಡ್ಡ ಸಮಸ್ಯೆ ಆಗ್ಲಿದೆ. ಕಾಂಗ್ರೆಸ್ ಸರ್ಕಾರ ಸಮಸ್ಯೆಗೆ ಸೃಷ್ಟಿ ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಜನರ ನೆಮ್ಮದಿ ಕಿತ್ಕೊಳ್ಳುವ ಕೆಲಸ ಮಾಡುತ್ತಿದೆ ಎಂದು ಛಲವಾದಿ ನಾರಾಯಣಸ್ವಾಮಿ ಯಾದಗಿರಿಯಲ್ಲಿ ಹೇಳಿಕೆ ನೀಡಿದ್ದಾರೆ.
ಜಾತಿಗಳ ಸಮಾಜದಲ್ಲಿ ಉಪಜಾತಿ, ಹಿಂದೂ ಉಪಜಾತಿ ಅಂತೇಳಿ ಸೇರ್ಪಡೆ ಮಾಡ್ತಾ ಇದ್ದಾರೆ.
ನೋಡಿ, ಒಂದು ಧರ್ಮ ಬಿಟ್ಟು ಇನ್ನೊಂದು ಧರ್ಮಕ್ಕೆ ಹೋದವರು ಆ ಧರ್ಮದವರೇ ಹೊರತು ಮತ್ತೆ ಹಳೆ ಧರ್ಮದವರು ಆಗೋದಿಲ್ಲ. ಯಾವುದೇ ಒಬ್ಬ ಜಾತಿಯವನು ಹಿಂದೂ ಧರ್ಮವನ್ನು ಬಿಟ್ಟು ಕ್ರೈಸ್ತ ಧರ್ಮಕ್ಕೆ ಸೇರಿದರೆ ಅವನು ಕ್ರೈಸ್ತನೇ ಹೊರತು ಅವ ಹಿಂದೂ ಕ್ರೈಸ್ತನಾಗೋದಿಲ್ಲ. ಈಗ ಆ ರೀತಿ ಹೇಳೋಕ್ಕೋದ್ರೆ ಇಸ್ಲಾಂ ಧರ್ಮಕ್ಕೆ ಬಹಳ ಜನರು ಹಿಂದೆ ಸೇರ್ಕೊಂಡಿದ್ದಾರೆ, ಬಹಳ ಜನರು ಸೇರಿದ್ದಾರೆ. ಸೇರಿದಾಗ ಅವರೆಲ್ಲರೂ ಇವತ್ತು ಮುಸ್ಲಿಮರಾಗಿದ್ದಾರೆ ಹೊರತು ಹಿಂದಿನ ಔರಂಗಜೇಬನ ಕಾಲದಿಂದ ಹಿಡಿದು ಇವತ್ತಿನವರೆಗೆ ಎಷ್ಟು ಜನ ಮುಸ್ಲಿಂ ಇದಕ್ಕೆ ಸೇರಿದ್ರು ಅವರೆಲ್ಲ ಮುಸ್ಲಿಮರೇ ಹೊರತು ಹಿಂದೂ ಮುಸ್ಲಿಮರಲ್ಲ. ಅಂದಮೇಲೆ ಕ್ರೈಸ್ತ ಧರ್ಮಕ್ಕೆ ಸೇರಿದವರು ಕ್ರೈಸ್ತರಾಗ್ತಾರೆ ಹೊರತು ಹಿಂದೂ ಕ್ರೈಸ್ತರಾಗೋದಿಲ್ಲ.
ಬೇರೆ ಅಲ್ಲ, ಅದರಲ್ಲಿ ಬೇರೆ ಬೇರೆ ಇದ್ದಾರೆ ಸರ್.
ಆದ್ದರಿಂದ
ಬ್ರಾಹ್ಮಣ ಕ್ರಿಶ್ಚಿಯನ್ಸ್ ಇದ್ದಾರೆ, ಮಡಿವಾಳ ಕ್ರಿಶ್ಚಿಯನ್ಸ್ ಇದ್ದಾರೆ. ಸೊ ಹಾಗಾಗಿ ಉಪ್ ಹಿಂದೂ ಉಪಜಾತಿ ಅಂತ ಸೇರಿಸಿದ್ದಾರೆ ಅದರಲ್ಲಿ.
ಹಾಗಿದ್ದರೆ ನನಗೆ ಕ್ರೈಸ್ತರು ಉತ್ತರ ಕೊಡಬೇಕು ಇದಕ್ಕೆ ಜನರಿಗೆ. ನೀವು ಧಾರ್ಮಿಕವಾಗಿ ನಿಮ್ಮ ಜಾತಿಗೆ ಸೇರಿಸ್ಕೊಂಡ ಮೇಲೆ ಬ್ರಾಹ್ಮಣರಾಗಿ ಬಂದವರನ್ನ ಬ್ರಾಹ್ಮಣ ಕ್ರೈಸ್ತರು, ಒಕ್ಕಲಿಗರು ಬಂದವರು ಒಕ್ಕಲಿಗ ಕ್ರೈಸ್ತರು, ದಲಿತರು ಬಂದರೆ ದಲಿತ ಕ್ರೈಸ್ತರು, ಕುರುಬರು ಬಂದರೆ ಕುರುಬ ಕ್ರೈಸ್ತರು ಅಂತ ನಿಮ್ಮಲ್ಲಿ ಜಾತಿಗಳಿದೆಯಾ? ಧರ್ಮ ನಿಮ್ಮ ಧರ್ಮ ಧರ್ಮದಲ್ಲಿ ಜಾತಿ ಇದೆಯಾ? ಆ ರೀತಿ ಯಾಕೆ ಗುರುತಿಸ್ತೀರಿ? ಅದಕ್ಕೆ ಅವಕಾಶ ಕೊಡಬಾರ್ದು.
ಒಂದು ಅಲ್ಲ, ಒಂದು ಸರಿ ಧರ್ಮ ಬಿಟ್ಟು ಹೋದ್ಮೇಲೆ ಕ್ರಿಶ್ಚಿಯನ್ಸ್
ನನಗೆ ಗೊತ್ತಿರ್ತಕ್ಕಂಥದ್ದು ಮುಗ್ದೋಯ್ತು. ಅವರು ಯಾವ ಧರ್ಮಕ್ಕೆ ಹೋದರೆ ಅದೇ ಧರ್ಮದವರೇ ಹೊರತು ಅವರು ಹಿಂದೂ ಆಗಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಅದನ್ನು ಗುರುತಿಸಬಾರ್ದು. ಎಲ್ಲದಕ್ಕಿಂತ ಮುಗಿಲಾಗಿ ಎಸ್ ಸಿಗಳಲ್ಲೂ ಎಸ್ ಟಿಗಳಲ್ಲೂ ಕೂಡ ಕ್ರೈಸ್ತರಾಗಿರ್ತಕ್ಕಂಥವ್ರು ಭಾಳ ಜನರಿದ್ದಾರೆ. ಈಗ ಮೊನ್ನೆ ತಾನೇ ನೀವು ಜನಸಂಖ್ಯೆಯನ್ನು ಇದು ಮಾಡಿ ಮೀಸಲಾತಿ ಕೊಟ್ಟಿದ್ದೀರಿ. ಈಗ ನೀವು ಅವರನ್ನು ಕ್ರೈಸ್ತರು ಅನ್ನಂಗಿದ್ರೆ ಈ ಮೀಸಲಾತಿ ಅರ್ಥವೇ ಬರೋದಿಲ್ಲ. ಈಗ ಅನೇಕರು ಮಾದಿಗ ಸಮುದಾಯದವರು ಇರ್ಬೋದು, ಚಲವಾದಿ ಸಮುದಾಯದವರು ಇರ್ಬೋದು, ಅಥವಾ ಲಂಬಾಣಿ ಸಮುದಾಯದವರು ಅನೇಕರು ಕ್ರೈಸ್ತ ಧರ್ಮಕ್ಕೆ ಸೇರಿರೋರಿದ್ದಾರೆ. ಆದರೆ ಅವ್ರ ಸರ್ಟಿಫಿಕೇಟ್ ಮಾತ್ರ ಈಗಲೂ ಎಸ್ ಸಿ ಅಂತಿದೆ.
ಎಸ್ ಎಸ್ ಅಂತ ಇರುತ್ತೆ.
ನೀವೇನಾದರೂ ನಾಳೆ ಅವರನ್ನು ಕ್ರೈಸ್ತರು ಅಂತ ತೆಗೆಯೋದಾದರೆ ನಿಮಗೆ ಅರ್ ಎಷ್ಟೋ ಜನರು ಕ್ರೈಸ್ತ ಧರ್ಮಕ್ಕೆ ಹೋಗಿರೋರನ್ನು ಅವರ ಗತಿ ಏನಾಗುತ್ತೆ? ಅವರಿಗೆ ಸರ್ಟಿಫಿಕೇಟೇ ಸಿಗೋದಿಲ್ಲ, ಎಸ್ ಸಿ ಸರ್ಟಿಫಿಕೇಟೇ ಸಿಗೋದಿಲ್ಲ. ಇವಾಗ ಯಾರಾದರೂ ಎಸ್ ಸಿಗಳು ನಾವು ಕ್ರೈಸ್ತರು ಅಂತ ಬರ್ಸಿದ್ರೆ ಇದೆಲ್ಲ ದೊಡ್ಡ ಸಮಸ್ಯೆಗಳಿದೆ. ಈ ಸಮಸ್ಯೆಗಳನ್ನು ಉದ್ಭವ ಉದ್ಭವ ಮಾಡ್ತಾ ಇರತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಜನರಿಗೆ ನೆಮ್ಮದಿ ಕೊಡುವುದನ್ನು ಬದಲಾಗಿ ಅವರ ಅವರಿಗೆ ಆ ನೆಮ್ಮದಿ ಇಲ್ಲದೆ.
Bureau report, S S V news, Yadgir.